ನಿಲ್ಲದ ಅಕ್ರಮ ಮದ್ಯ ಮಾರಾಟ. ನೀತಿ ಸಂಹಿತೆ ಹಿನ್ನೆಲೆ ಹೆಗ್ಗಲ್ಲದೆ ಇದ್ರೂ ಕೂಡ ಅಕ್ರಮ ಮದ್ಯ ಮಾರಾಟ ಸಾಧ್ಯಲ್ಲದೆ ನಡೀತಾ ಇದೆ. ಅಕ್ರಮ ಮದ್ಯ ತಡೆಯಲು ಅಬಕಾರಿ ಪೊಲೀಸರು ಸುಸ್ತಾಗಿದ್ದಾರೆ. ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ರೂ ಕೂಡ ಲಾಭದ ಆಸೆಗೆ ಪೊಲೀಸರ ವಶಕ್ಕೆ ಪಡೆದಿದ್ದಾರೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪಾವಗಡ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಬುಧವಾರ ಸಂಜೆ ಆರು ಗಂಟೆಗೆ ಸುಮಾರು ಹೀರೋ ಹೋಂಡಾ ದ್ವಿಚಕ್ರ ವಾಹನಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಗಾಡಿ ಸಂಖ್ಯೆ ಕೆಎಸ್ ಸಿಕ್ಸ್ಟೀನ್ ಎಲ್ ಒಂಬೈನೂರ ಇಪ್ಪತ್ನಾಲ್ಕು ಅಬಕಾರಿ ಪೊಲೀಸರ ವಶಕ್ಕೆ ಸಿಕ್ಕಿದೆ. ವಾಹನದಲ್ಲಿದ್ದಂತ ಐವ್ಯಾಟ್ಸ್ ಫೋರ್ಸ್ ಅರವತ್ತೆರಡು ಟೆಟ್ರಾ ವಶಕ್ಕೆ ಕೂಡ ಪಡ್ಕೊಳ್ಳಲಾಗಿದೆ. ಐದು ಸಾವಿರದ ಐದುನೂರ ಎಂಬತ್ತು ಲೀಟರ್ ಅಕ್ರಮ ಮದ್ಯವನ್ನ ವಶಪಡಿಸಿಕೊಂಡಿದ್ದಾರೆ ಆರಕ್ಷಕರು. ಒಟ್ಟು ಜಪ್ತಿ ಮಾಡಿದ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ಲೀಟರ್ ಹಾಗೂ ಒಂದು ದ್ವಿಚಕ್ರ ವಾಹನ. ಆರೋಪಿಯನ್ನ ಅಬಕಾರಿ ಕಾಯ್ದೆಯಡಿ ಕೇಸ್ ದಾಖಲಿಸಲಾಗಿದೆ. ಅಬಕಾರಿ ನಿರೀಕ್ಷಕ ಸಿ ನಾಗರಾಜ್, ಉಪನಿರೀಕ್ಷಕ ಡಿಟಿ ತಿಪ್ಪಯ್ಯ, ರೇಖಾ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Mounis Achar, N K S T V four news bureau, Challakere.